Hello viewers, welcome to Soniya's doll world and welcome to my event vlog. Actually ಈ ವಿಡಿಯೋ ಬಂದು ಏಪ್ರಿಲ್ 6. ಏಪ್ರಿಲ್ 6 ನನಗೆ ಒಂದು ಎಂಗೇಜ್ಮೆಂಟ್ ಆರ್ಡರ್ ಇತ್ತು. ಸೊ ಹಾಗಾಗಿ ನಾವು ಹೋಗಿದ್ದ ಲೊಕೇಶನ್ ಬಂದುಬಿಟ್ಟು ಅಟ್ವಿ ಮಠ, ಚಿಕ್ಕತೊಟ್ಲುಕೆರೆ, ತುಮಕೂರು. ಸೊ ನಾವು ಲೊಕೇಶನಿಗೆ ರೀಚ್ ಆಗೋ ತನಕನೇ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಲ್ಲಿ ಸ್ವಲ್ಪ ಟಾರ್ ರೋಡ್ ಸಿಕ್ತು, ಹಾಗೆ ಕೆಲವೊಂದು ಮಣ್ಣು ರೋಡ್ ಇತ್ತು. ಚಾನಲ್ ಕೂಡ ರೆಡಿ ಮಾಡ್ತಾಯಿದ್ರು ಮಠದ ಹತ್ರ. ಸೊ ತುಂಬ ಕಂಜೆಸ್ಟೆಡ್ ಆಯಿತು ಟ್ರಾವೆಲಿಗೆಲ್ಲ, ನಮಗೆ ಸ್ವಲ್ಪ ಕಷ್ಟ ಆಯಿತು. ಸಣ್ಣ ರೋಡಲ್ಲೆಲ್ಲ ನಾವು ಹೋಗಬೇಕಾಯಿತು. ಸೊ ಫೈನಲಿ ನಾವು ಮಠನ ತಲುಪಿ ಅಲ್ಲಿ ಹೋಗಿ ಎಲ್ಲನೂ ನಾವು ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡಿ ಜೋಡಿಸ್ಕೊಂಡ್ವಿ. ಬಟ್ ಮಧ್ಯದಲ್ಲಿ ಏನಾಯಿತು ಅಂದರೆ, ಸ್ಟೇಜು ಸ್ವಲ್ಪ ಚಿಕ್ಕದಿತ್ತು ಅಂತ ಹೇಳಿಬಿಟ್ಟು ಜೋಡಿಸಿದ್ನ ಮತ್ತೆ ಸರಿಸಿ ಅವರ ಒಂದು ಶಾಸ್ತ್ರನ ಕಂಟಿನ್ಯೂ ಮಾಡಿದ್ರು. ಸೊ ನಾವೇನು ಮಾಡೋಣ, ಶಾಸ್ತ್ರ ಮಾಡ್ತಾ ಇದ್ರಲ್ವ, ಇನ್ನೂ ಟೈಮ್ ಇತ್ತು. ಸೊ ಹಾಗಾಗಿ ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ.
ಇಲ್ಲಿ ನೋಡಿ, ನಮ್ಮ ಮನೆಯವರು ಮಾವಿನಕಾಯಿ ಕದೀತಾ ಇದ್ದಾರೆ. ಮಠಕ್ಕೆ ಬಂದು ಮಾವಿನಕಾಯಿ ಕದೀತಾವ್ರಿ ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗ್ ಕದೀತಾವ್ರೆ. ಇಲ್ಲೆಲ್ಲ ಬೀಳ್ಸಿ ವೇಸ್ಟ್ ಮಾಡ್ತಾವ್ರೆ. ಬರಲ್ಲ ಬಿಡಿ ಅದು.
ಯಾಕೆ ಬರಲ್ಲ, ಎಲ್ಲ ಬರುತ್ತೆ.
ಇವಾಗ ಏನಕ್ಕದು ಅಷ್ಟೊಂದು ಕಲ್ಲೊಡಿರಿ, ಉದುರ್ಬೋದು ಮಾವಿನಕಾಯಿ.
ನೋಡಿ.
ನೋಡಿ ಮಾವಿನಕಾಯಿ ಹೆಂಗೆ ಕೀಳ್ತಾವ್ರೆ, ಎಲ್ಲ ಕೆಳಗಡೆ ಬೀಳ್ತಾ ಇದ್ದಾವೆ. ಇನ್ನೊಂದು ತೆಕ್ಕೊಂಡಿದ್ದಾರೆ, ಎರಡನೇದು. ಇನ್ನೊಂದಲ್ಲಿ ಮೂರನೇದು ಬಿತ್ತಲ್ಲ ಅಲ್ಲೇ, ಅದಲ್ಲ ಅನ್ಸುತ್ತೆ. ಇಲ್ಲಿ ಇಲ್ಲಿ ಇದು ಅದಲ್ಲ, ಈ ಕಡೆದು, ಇಲ್ಲಿ ಇಲ್ಲಿ ಅದ್ರ ಪಕ್ಕ ಅದೇ ಬಿದ್ದಿದ್ದು, ಅದಲ್ಲ. ಎರಡು ಮಾವಿನಕಾಯಿ ಯಾರಿಗೆ ಬೇಕು ಬೇಗ ಕಮೆಂಟ್ ಹಾಕ್ರಿ.
ಯಾವ್ದ್ರಲ್ಲಿ ಮಾಡ್ತಿದ್ಯಮ್ಮ? ಹಾಂ, ಲೈವ್ ಮಾಡ್ತಿದ್ಯಾ?
ಇಲ್ಲ.
ಇನ್ನು ಇಲ್ಲಿ ಕೆಲವೊಂದು ಮಾವಿನಕಾಯಿನ ನಾವು ಕಲೆಕ್ಟ್ ಮಾಡ್ಕೊಂಡ್ವಿ. ಸೊ ಆಫ್ಟರ್ that ಅವ್ರದ್ದು ಶಾಸ್ತ್ರ ಕೂಡ ಮುಗಿಯೋಕ್ಕೆ ಬಂದಿತ್ತು. ಒನ್ಸ್ ಶಾಸ್ತ್ರ ಎಲ್ಲ ಕಂಪ್ಲೀಟಾಗಿ ಮುಗ್ದಿದ ತಕ್ಷಣ ನಾವು ಮತ್ತೆ ಎಲ್ಲ ಐಟಮ್ಸ್ನೆಲ್ಲ ನೀಟಾಗಿ ಜೋಡಿಸ್ಕೊಟ್ವಿ. ಸೊ ಫೈನಲಿ ರಿಸಲ್ಟ್ ಹೀಗಿದೆ. ಸೊ ಎಂಗೇಜ್ಮೆಂಟ್ ಥೀಮ್ ಪ್ಲೇಟ್ ಡೆಕೋರ್ನ ನಾವಿಲ್ಲಿ ರೆಡಿ ಮಾಡಿದ್ದೀವಿ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರಿಗಾದ್ರೂ ಬೇಕು ಅಂದರೆ ದಯವಿಟ್ಟು ಶೇರ್ ಮಾಡಿ. ಇನ್ನು ಈ ಒಂದು ಈವೆಂಟಲ್ಲಿ ಅಲ್ಲೇ ಉಳ್ಕೊಂಡಿದ್ವಿ ನಾವು. ಈವೆಂಟ್ ಮುಗಿಯೋ ತನಕನೂ ಅಲ್ಲೇ ಇದ್ದು ಊಟ ಮಾಡಿಕೊಂಡು ಮೆಟೀರಿಯಲ್ಸ್ನೆಲ್ಲ ವಾಪಸ್ ತಗೊಂಡು ನಾವು ಹೊರಟ್ವಿ. ಸೊ ಇಲ್ಲಿ ಕೆಲವೊಂದು ನಾನು ಪಿಕ್ಸನ್ನು ಅಪ್ಲೋಡ್ ಮಾಡಿದ್ದೀನಿ, ಹೇಗಿದೆ ಅಂತ ವಾಚ್ ಮಾಡಿ.
ಆಗಿತ್ತು ನಮ್ಮ ಈವೆಂಟ್ ವ್ಲಾಗ್. ಸೊ ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಯಾರಿಗಾದ್ರೂ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. Thank you.